ದೇವ ರಾಮಚಂದ್ರ ಜಗವೆಲ್ಲದಾನಾದ. ಅಲ್ಲಿ ನೋಡಲು ರಾಮ, ಎಲ್ಲಿ ನೋಡಲು ರಾಮ, ಎಲ್ಲೆಲ್ಲಿ ನೋಡಿದರಲ್ಲಿ ಶ್ರೀರಾಮ.
ನಮಸ್ಕಾರ. ಈ ಹೊತ್ತು ನಾನು ಪರಿಚಯ ಮಾಡಬೇಕು ಅಂತ ಅಂದ್ಕೊಂಡಿರುವಂಥ ಪುಸ್ತಕ ಆದರಣೀಯ ಡಿ ವಿ ಜಿ ಅವರು ಬರೆದಿರುವಂಥ ಶ್ರೀರಾಮ ಪರೀಕ್ಷಣಂ. ಈ ಕೃತಿಯು ಸಾವಿರದ ಒಂಬೈನೂರ ನಲವತ್ತೈದರಲ್ಲಿ ಮೊದಲಿಗೆ ಪ್ರಕಟವಾಯಿತು. ಶ್ರೀರಾಮನ ಕುರಿತು, ರಾಮಾಯಣವನ್ನು ಕುರಿತು ಅದೆಷ್ಟು ಕೃತಿಗಳು ಹೊರಗೆ ಬಂದಿದೆ ಅನ್ನೋದು ನಮಗೆಲ್ಲ ಗೊತ್ತಿದೆ. ಅದಕ್ಕೆ ತಿಣುಕಿದನು ಫಣಿರಾಯ ರಾಮಾಯಣದ ಕವಿಗಳ ಭಾರದಿಂದ ಅಂತೆಲ್ಲ ನಾವು ಕೇಳಿದ್ದೀವಿ. ಆದರೆ ಈ ಕೃತಿ ತುಂಬ ವಿಶೇಷವಾದದ್ದು. ಇದರಲ್ಲಿ ಮುನ್ನುಡಿಯಲ್ಲಿ ಎ ಆರ್ ಕೃಷ್ಣಶಾಸ್ತ್ರಿಗಳು ಒಂದು ಮಾತು ಹೇಳ್ತಾರೆ. ಅವ್ರು ಹೇಳ್ತಾರೆ, ಈ ಪುಸ್ತಕ ಫಣಿರಾಯಣ ಭಾರವನ್ನು ಕಡಿಮೆ ಮಾಡುತ್ತೆ ಅಂತ ಹೇಳ್ತಾರೆ. ಯಾಕೆ ಅಂದರೆ ನಮಗೆ ರಾಮಾಯಣದಲ್ಲಿ ಕೆಲವು ಪ್ರಮುಖವಾಗಿರುವಂಥ ತುಂಬ ಜಟಿಲವಾಗಿರುವಂಥ ಸಮಸ್ಯೆಗಳು ಕಾಣುತ್ತೆ. ಅಂದರೆ ರಾಮನ ವ್ಯಕ್ತಿತ್ವವನ್ನು ಕುರಿತಾದ ಕೆಲವು ಪ್ರಶ್ನೆಗಳು, ಅದು ನಮಗೆ ರಾಮನನ್ನು ಡಿಫೆಂಡ್ ಮಾಡ್ಕೊಳ್ಳೋದಕ್ಕೆ ತುಂಬ ಕಷ್ಟವಾಗಿರುವಂಥ ಸನ್ನಿವೇಶವನ್ನು ಉಂಟು ಮಾಡುತ್ತೆ. ಉದಾಹರಣೆಗೆ ಸೀತಾ ಪರಿತ್ಯಾಗದಂತಹ ಸನ್ನಿವೇಶ ಇರ್ಬೋದು, ಆಮೇಲೆ ಅಹಲ್ಯ ಪ್ರಶ್ನೆ ಇರ್ಬೋದು. ಈ ಥರದ ಕೆಲವು ಘಟನೆಗಳು, ಕೆಲವು ವೃತ್ ವೃತ್ತಾಂತಗಳು ಅವು ರಾಮನನ್ನು ಹೇಗೆ ನಾವು ನೋಡಬೇಕು ಅನ್ನುವುದರಲ್ಲಿ ಒಂದಷ್ಟು ಸಂದಿಗ್ಧವನ್ನು ಉಂಟು ಮಾಡುತ್ತೆ. ಆದರೆ ಈ ಕೃತಿಯಲ್ಲಿ, ಪರೀಕ್ಷಣದ ಕೃತಿಯಲ್ಲಿ ಡಿ ವಿ ಗುಂಡಪ್ಪನವರು ರಾಮನನ್ನ ಒಂದಷ್ಟು ಪ್ರಶ್ನೆಗಳನ್ನು ತಾವು ಕೇಳೋದಲ್ಲ, ಆ ರಾಮಾಯಣದ ಮೂಲದಿಂದನೇ, ವಾಲ್ಮೀಕಿ ರಾಮಾಯಣದ ಮೂಲದಿಂದನೇ ಒಂದಷ್ಟನ್ನು ತಗೊಂಡು ಆ ಪಾತ್ರಗಳ ಕೈಯಲ್ಲಿ ತಮ್ಮ ಮನಸ್ಸಲ್ಲಿದ್ದಂಥ ಒಂದಷ್ಟು ಪ್ರಶ್ನೆಗಳನ್ನು ಕೇಳಿಸ್ತಾರೆ. ಕೇಳಿಸಿ ರಾಮನಿಂದ ಅದಕ್ಕೆ ಉತ್ತರವನ್ನು, ಸಮಂಜಸವಾಗಿರುವಂಥ ಉತ್ತರವನ್ನು ಪಡ್ಕೊಳ್ತಾರೆ. ಇದರಲ್ಲಿ ಬಹುತೇಕ ಪ್ರಶ್ನೆಗಳು ಕಲ್ಪಿತ, ಅಂದರೆ ಮೂಲ ರಾಮಾಯಣದಲ್ಲಿರುವಂಥ ಇಲ್ಲದೇ ಇರುವಂಥ ಪ್ರಶ್ನೆಗಳು ಹಲವು ಇಲ್ಲಿ ಬಂದಿದೆ. ಆದರೆ ಇದೇನು ಹಾಗಾದರೆ ಕಲ್ಪನೆ ಮಾಡ್ತಾ ಹೋಗ್ತಾ ಡಿ ವಿ ಅವರು, ಡಿ ವಿ ಗುಂಡಪ್ಪನವರು ರಾಮಾಯಣಕ್ಕೆ ವ್ಯತಿರಿಕ್ತವಾಗಿರುವಂಥ ಏನನ್ನೋ ಸೃಷ್ಟಿ ಮಾಡಕ್ಕೆ ಹೊರಟಿದಾರಾ ಅಂದರೆ ಅಲ್ಲ. ಈ ಕೃತಿ ಮೂಲ ರಾಮಾಯಣವನ್ನು, ಅಂದರೆ ವಾಲ್ಮೀಕಿಯವರ ರಾಮಾಯಣವನ್ನು, ಅದರ ಹೃದಯವನ್ನು ನೋಡುವಂಥ ಕೃತಿ. ಅಂದರೆ ಮಾಲ್ ರಾಮಾಯಣದ ಮೂಲ ರಾಮಾಯಣದ ಹೃದಯ ಏನು ಅಂತ ಅರ್ಥ ಮಾಡ್ಕೊಳ್ಬೇಕು ಅಂದರೆ ಈ ಶ್ರೀರಾಮ ಪರೀಕ್ಷಣಂ ಕಾವ್ಯವನ್ನು ನಾವು ಓದಬೇಕು. ಆಗ ಮಾತ್ರ ರಾಮ ಏನು ಅನ್ನುವುದು ನಮಗೆ ತುಂಬ ಸ್ಪಷ್ಟವಾಗಿ ಅರ್ಥ ಆಗುತ್ತೆ ಅಂತ ಅನ್ಸುತ್ತೆ. ಒಟ್ಟು ಹತ್ತು ಬೇರೆ ಬೇರೆ ವಿಷಯಗಳು ಇದರಲ್ಲಿ ಪ್ರಸ್ತಾಪ ಆಗಿದೆ.
ಅದರಲ್ಲಿ ಮೂಲವಾಗಿ ಪ್ರಶ್ನೆಗಳು, ಆದರೆ ಮೊದಲಿಗೆ ವಾಲ್ಮೀಕಿ ವೇದ ಅಂತ ವಾಲ್ಮೀಕಿಯ ಒಟ್ಟು ರಚನೆಯನ್ನು ಅವರು ವಿಶ್ಲೇಷಣೆ ಮಾಡ್ತಾ ಹೋಗ್ತಾರೆ. ಕೊನೆಯಲ್ಲಿ ವಾಲ್ಮೀಕಿ ವಿಜಯಂ ಅಂತ ವಾಲ್ಮೀಕಿಯವರ ಈ ಒಟ್ಟು ಕೃತಿಯ ವಿಜಯವನ್ನು ಅವರು ಕಾವ್ಯದಲ್ಲಿ ವ್ಯಕ್ತಪಡಿಸ್ತಾರೆ. ಅದಲ್ಲದೆ ಪ್ರಶ್ನೆಗಳ ರೂಪದಲ್ಲಿ ವ್ಯಕ್ತವಾಗಿರುವಂಥದ್ದು ಮೊದಲಿಗೆ ಅಹಲ್ಯ ಪ್ರಶ್ನೆ, ಅದಾದಮೇಲೆ ತಾರೆ, ಅದಾದಮೇಲೆ ಮಂಡೋದರಿ, ಅದಾದಮೇಲೆ ಸೀತಾ ಪ್ರಶ್ನೆ, ಅದಾದಮೇಲೆ ಲೋಕಜನ ಪ್ರಶ್ನೆ ಇದೆ. ತುಂಬ ವಿಶೇಷವಾಗಿರೋದು ಲಕ್ಷ್ಮಣನ ಪ್ರಶ್ನೆ ಮತ್ತು ಹನುಮಂತನ ಪ್ರಶ್ನೆ. ಸೊ ಈ ಥರ ಒಟ್ಟು ಒಟ್ಟು ಏಳು ಪ್ರಶ್ನೆಗಳು ಮತ್ತು ಇನ್ನು ಎರಡು ಭಾಗದಲ್ಲಿ ವಾಲ್ಮೀಕಿ ವೇದ ಮತ್ತು ವಾಲ್ಮೀಕಿ ವಿಜಯಂ, ಈ ರೀತಿಯಲ್ಲಿ ಒಟ್ಟು ಈ ಪುಸ್ತಕದ ಹೂರಣ ಈ ಹಂತದಲ್ಲಿ ಈ ಥರ ಪರಿವಿಡಿಯಲ್ಲಿ ವ್ಯಕ್ತಗೊಂಡಿದೆ. ಈ ಕೃತಿಯ ಮೊದಲನೇ ಪ್ರಶ್ನೆ ಅಹಲ್ಯೆ ಪ್ರಶ್ನೆ. ಮೂಲ ರಾಮಾಯಣದಿಂದನೇ ಇದನ್ನು ತಗೊಂಡಿದ್ದಾರೆ ಅವರು. ನಮಗೆ ಅಹಲ್ಯೆಯ ವೃತ್ತಾಂತ ಎಲ್ಲ ಗೊತ್ತಿದೆ, ಆದರೆ ಪುರಾಣಾಂತರದಲ್ಲಿ ಅಹಲ್ಯೆಯ ಕುರಿತು ಒಂದು ಕಥೆ ಬರುತ್ತೆ. ಆ ಕಥೆಯನ್ನು ಹಿನ್ನೆಲೆಯಾಗಿ ಇಟ್ಕೊಂಡು ಈ ಸನ್ನಿವೇಶವನ್ನು ನೋಡಿದಾಗ ಒಂದು ಸ್ವಲ್ಪ ನಮಗೆ ರಾಮ ತೆಗೆದುಕೊಳ್ಳುವ ನಿರ್ಧಾರ, ರಾಮನ ಇಂಗಿತ ಮತ್ತು ವಿಶ್ವಾಮಿತ್ರರು ಇದ್ರ ಬಗ್ಗೆ ಅವರು ಏನು ಮಾತಾಡ್ತಾರೋ ಅದು, ಇದೆಲ್ಲವೂ ಹೇಗೆ ಯಾವ ಹಿನ್ನೆಲೆ ಒಳಗಡೆ ಮಾತಾಡಿದ್ದಾರೆ ಅನ್ನುವುದು ಒಂದಷ್ಟು ಸೂಕ್ಷ್ಮವಾಗಿರುವಂಥ ಕೆಲವು ವಿಷಯಗಳು ನಮ್ಗೆ ಅರ್ಥ ಆಗುತ್ತೆ ಅಂತ ಅನ್ಸುತ್ತೆ. ಪುರಾಣಾಂತರದಲ್ಲಿ ಬರುವಂತಹ ಕಥೆ ನಮಗೆಲ್ಲ ಗೊತ್ತಿರುವಂತೆ ಅಹಲ್ಯೆ ಬ್ರಹ್ಮನ ಮಾನಸ ಸೃಷ್ಟಿ. ಆಕೆಯನ್ನು ಸೃಷ್ಟಿ ಮಾಡಬೇಕು ಅಂತ ಬ್ರಹ್ಮ ಮನಸ್ಸಲ್ಲಿ ಸಂಕಲ್ಪ ಮಾಡ್ತಾನೆ. ಮತ್ತು ಆಕೆಯನ್ನು ಸೃಷ್ಟಿ ಮಾಡಬೇಕು ಅನ್ನುವಾಗ ಅವನಿಗೆ ಆಲೋಚನೆ ಏನು ಅಂದರೆ, ಜಗತ್ತಿನ ಎಲ್ಲ ಶ್ರೇಷ್ಠ ವಿಷಯಗಳನ್ನು ಇಟ್ಕೊಂಡು ದೋಷವೇ ಇಲ್ಲ, ಹಲ್ಯ ಅಂದರೆ ದೋಷ, ಅಹಲ್ಯ ಅಂದರೆ ದೋಷವೇ ಇಲ್ಲದೆ ಇರುವಂಥ ಒಂದು ವಸ್ತು. ಆ ಆ ಥರದ ಯೋಚನೆಯನ್ನು ಮನಸ್ಸಲ್ಲಿ ಇಟ್ಕೊಂಡು ಬ್ರಹ್ಮ ಇದನ್ನು ಸೃಷ್ಟಿ ಮಾಡೋಕ್ಕೆ ಶುರು ಮಾಡಿದ್ದು. ಅದೇ ಸಮಯಕ್ಕೆ ಸೃಷ್ಟಿ ಆಗ್ತಾ ಇರಬೇಕಾದ್ರೆ ಅವನು ಇಂದ್ರ ಬರ್ತಾನೆ. ಇಂದ್ರ ಬಂದು ನೋಡ್ತಾನೆ. ನೋಡಿದಾಗ ಇಂದ್ರನಿಗೆ ಆಸಕ್ತಿ ಬರುತ್ತೆ, ಆಸೆ ಆಗುತ್ತೆ, ಇದು ನನಗೆ ಬೇಕು ಅಂತ ಅನ್ಸುತ್ತೆ. ಯಾವುದೇ ಶ್ರೇಷ್ಠವಾಗಿರುವ ವಿಷಯ ಯಾವಾಗಲೇ ನಾವು ನೋಡಿದಾಗ ಇದು ನನಗೆ ಬೇಕು ಅಂತ ಅನ್ಸುತ್ತೆ, ಅಥವಾ ಈ ಥರದ್ದು ಇನ್ನೆಲ್ಲಿ ಸಿಗುತ್ತೆ ಅಂತ ನಮಗೆ ಕುತೂಹಲ ಬರುತ್ತೆ. ಸೊ ಇದು ಸಹಜವಾಗಿ ಇಂದ್ರನಿಗೆ ಅನಿಸುತ್ತೆ, ಇದು ನನಗೆ ಬೇಕು ಅಂತ ಅನಿಸುತ್ತೆ. ಆಗ ಬ್ರಹ್ಮನ ಹತ್ರ ಕೇಳ್ತಾನೆ ಇಂದ್ರ, ನನಗೆ ಕೊಡಿ ಅಹಲ್ಯೆಯನ್ನು, ನನಗೆ ಬೇಕು, ನನಗೆ ಕೊಡಿ ಅಂತ. ಆಗ ಬ್ರಹ್ಮ ಹೇಳ್ತಾರೆ, ಇದನ್ನ ನಾನು ಸೃಷ್ಟಿ ಮಾಡಬೇಕಾದ್ರೆ ನನ್ನ ಮನಸ್ಸಲ್ಲಿ ಅಂದ್ಕೊಂಡಿದ್ದೀನಿ, ಇದನ್ನ ಒಂದು ತಪಸ್ಸಿದ್ದವರಿಗೆ ನಾನು ಕೊಡಬೇಕು, ಧಾರೆ ಎರೆದು ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಬ್ರಹ್ಮನ ಮಗಳು ಧಾರೆ ಎರೆದು ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ ಹೇಳ್ತಾರೆ. ಆಗ ಏನದು ಅಂತ ಅಂದರೆ, ಯಾರು ಭೂಮಂಡಲವನ್ನು ಪ್ರದಕ್ಷಿಣೆ ಮಾಡಿದಾರೋ, ಪ್ರದಕ್ಷಿಣೆಯ ಪುಣ್ಯ ಯಾರಿಗೆ ಪ್ರಾಪ್ತಿಯಾಗಿದೆಯೋ ಅವರಿಗೆ ನಾನು ಅಹಲ್ಯೆಯನ್ನು ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ ಬ್ರಹ್ಮ ಹೇಳ್ತಾನೆ. ಆಗ ಇಂದ್ರ ತತ್ಕ್ಷಣವೇ ಇಮಿಡಿಯೇಟಾಗಿ ಅವನು ತನ್ನ ಉಚ್ಚೈಶ್ರವಸ್ಸಲ್ಲಿ ಬ್ರಹ್ಮ ಭೂಮಂಡಲವನ್ನು ಪ್ರದಕ್ಷಿಣೆ ಹಾಕಕ್ಕೆ ಹೊರಟೇ ಬಿಡ್ತಾನೆ. ಅದನ್ನು ಬೇಗ ತಗೊಳ್ಬೇಕು ಅನ್ನುವ ತವಕ. ಇದನ್ನು ನಾರದ ಮುನಿಗಳು ನೋಡ್ತಾರೆ. ನಾರದ ಮುನಿಗಳು ನೋಡಿ ಅವರಿಗೆ ಸಡನ್ನಾಗಿ ಏನೋ ಇದಕ್ಕೇನೋ ಮಾಡಬೇಕು ಅಂತ ಅನ್ಸುತ್ತೆ. ಅವ್ರು ಹೋಗಿ ತಪಸ್ಸಿಗೆ ಕೂತಿರುವಂಥ ಗೌತಮ ಮುನಿಗಳನ್ನು ಎಬ್ಬಿಸಿ, ಬನ್ನಿಪ್ಪ ನೀವು ಪಿತೃಋಣ ತೀರಿಸ್ಬೇಕು ಅಂತ ಹೇಳ್ತಿದ್ರಲ್ಲ, ಬನ್ನಿ, ಅದಕ್ಕೆ ಅವಕಾಶ ಸಿಕ್ಕಿದೆ ಬನ್ನಿ ಅಂತ ಅವ್ರನ್ನ ಕರ್ಕೊಂಡು ಬರ್ತಾರೆ. ಕರ್ಕೊಂಡು ಬಂದು ಪಿತೃಋಣ ತೀರ್ಸೋದು ಅಂದರೆ ವಿವಾ ಋಷಿಗಳೆಲ್ಲ ಮದುವೆ ಆಗ್ತಾ ಇದ್ದಿದ್ದು ಪಿತೃಋಣ ತೀರ್ಸಕ್ಕೆ ಅಂತ. ಸೊ ಅವ್ರನ್ನ ತಪಸ್ ಮಾಡ್ತಾ ಇದ್ದಂಥ ಗೌತಮ ಮುನಿಗಳನ್ನ ಕರ್ಕೊಂಡು ಬಂದು ಆಗ ತಾನೇ ಕರುವನ್ನು ಹಾಕ್ತಾ ಇರುವಂಥ ಹಸು ಅದನ್ನು ಪ್ರದಕ್ಷಿಣೆ ಮಾಡಿದ್ರೆ ಅದಕ್ಕೆ ಶಾಸ್ತ್ರಗಳಲ್ಲಿ ಏನಂತ ಇದೆ ಅಂದರೆ, ಆಗ ತಾನೇ ಹಾಕ್ತಾ ಇರುವಂಥ ಕರು ಅದ ಈಯಲ್ಲಿರುವಂಥ ಹಸುವನ್ನು ಪ್ರದಕ್ಷಿಣೆ ಮಾಡಿದರೆ ಭೂಮಂಡಲವನ್ನು ಪ್ರದಕ್ಷಿಣೆ ಮಾಡಿದಂಥ ಪುಣ್ಯ ಪ್ರಾಪ್ತಿಯಾಗುತ್ತೆ ಅಂತ ಶಾಸ್ತ್ರಗಳಲ್ಲಿದೆ. ಈಗ ನಾರದ ಮುನಿಗಳು ಇವನು ಇವ್ರನ್ನ ಕರ್ಕೊಂಬಂದು, ಗೌತಮ ಮುನಿಗಳನ್ನ ಕರ್ಕೊಂಬಂದು ಆ ಹಸುವನ್ನು ಪ್ರದಕ್ಷಿಣೆ ಹಾಕಿಸ್ತಾರೆ. ಅಲ್ಲಿ ಯಾವುದೋ ಒಂದು ಆಗ್ತಾನೆ ಕರುವನ್ನು ಈಯಲಿದ್ದಂಥ ಒಂದು ಹಸುವನ್ನು ಪ್ರದಕ್ಷಿಣೆ ಹಾಕಿಸ್ತಾರೆ. ಅವರಿಗೆ ಭೂಮಂಡಲದ ಪ್ರದಕ್ಷಿಣೆಯ ಪುಣ್ಯ ಪ್ರಾಪ್ತಿ ಆಗ್ಬಿಡುತ್ತೆ. ಸೊ ಈಗ ಸೀದಾ ಅವರು ಬ್ರಹ್ಮನ ಹತ್ರ ಕರ್ಕೊಂಡು ಬಂದು ಬ್ರಹ್ಮನ ಮುಂದೆ ನಿಲ್ಲಿಸ್ತಾರೆ. ಈಗ ಇಲ್ಲಿ ಅಹಲ್ಯೆಯ ಮನಸ್ಸಿನ ಒಂದಷ್ಟು ಆಲೋಚನೆಗಳನ್ನು ಒಂದ್ಸರ್ತಿ ಗಮನಿಸ್ಬೇಕು. ಅಹಲ್ಯೆ ನೋಡಿದ್ಯಾರನ್ನ ಮೊದಲು? ಇಂದ್ರನನ್ನ. ಇಂದ್ರ ಬಂದು ಅಲ್ಲಿಂದ ಹೋದ. ಅಹಲ್ಯ ಮನಸ್ಸಲ್ಲಿ ಏನು ಬರ್ತಾ ಇತ್ತು? ಇಂದ್ರ ಹೋಗಿದ್ದಾನೆ, ಈಗ ಭೂ ಪ್ರದಕ್ಷಿಣೆ ಮಾಡ್ತಾನೆ, ಅವನು ಬರ್ತಾನೆ ಅಂತ ಅಹಲ್ಯೆ ಕಾಯ್ತಾ ಇದ್ರೆ, ಇಲ್ಲಿಗೆ ಬಂದಿದ್ದು ಜಟಾಜೂಟಧಾರಿಯಾಗಿರುವಂಥ, ಉಗುರುಗಳು ಕಟ್ ಮಾಡ್ಕೊಳ್ಳದೆ ವಿಕಾರವಾಗಿದ್ದಂಥ ತಪಸ್ವಿಯಾಗಿರುವಂಥ ಗೌತಮ ಮುನಿ. ಒಂದು ಸರ್ತಿ ಅಹಲ್ಯೆಗೆ ಶಾಕ್ ಅದು. ಸೊ ಇದು ಪುರಾಣಾಂತರದಲ್ಲಿ ಬರುವಂಥ ಕತೆ. ಕೊನೆಗೆ ಪುಣ್ಯಪ್ರಾಪ್ತಿಯಾಗಿದ್ದರಿಂದ ಬ್ರಹ್ಮ ಅಹಲ್ಯೆಯನ್ನ ಗೌತಮ ಮುನಿಗಳಿಗೆ ಕೊಡ್ತಾರೆ. ಇದು ಪುರಾಣಾಂತರದ ಕತೆ. ಈ ಕಥೆಯನ್ನ ಹಿನ್ನೆಲೆ ಒಳಗಡೆ ಇಟ್ಕೊಂಡು ಅಹಲ್ಯೆಯ ಜಾರುವಿಕೆ ಏನಿದೆಯೋ ಅದನ್ನು ಗಮನಿಸಿದಾಗ ನಮಗೆ ಅಹಲ್ಯೆಯ ಬಗ್ಗೆ ಒಂದು ಕನಿಕರ, ಸಹಾನುಭೂತಿ ರಾಮನಿಗೆ ಹೇಗೆ ಬಂತೋ ಅದನ್ನು ಓದುವ ಪ್ರತಿಯೊಬ್ಬರಿಗೂ ಬರುತ್ತೆ. ಡಿ ವಿ ಜಿ ಬಹುಶಃ ಅದನ್ನು ತಲೆಯಲ್ಲಿ ಇಟ್ಕೊಂಡು ಇದನ್ನು ಬರೆದಿದ್ದಾರೆ ಅಂತ ಅನ್ಸುತ್ತೆ. ಅಂದರೆ ಡಿ ವಿ ಜಿ ಅವರ ಮನಸ್ಸಲ್ಲಿ ಅಹಲ್ಯೆ ಬಗ್ಗೆ ಸಹಾನುಭೂತಿ ರಾಮನ ಮನಸ್ಸಲ್ಲಿ ಹೆಂಗೆ ಬಂದಿತ್ತು ಅದೇ ಬಂದಿದೆ. ಅದೇ ಸ್ಪಿರಿಟನ್ನು ಅವರು ಇಲ್ಲೂ ಡ್ರಾ ಮಾಡಿದ್ದಾರೆ. ಅದನ್ನು ಒಂದಷ್ಟು ಪದ್ಯಗಳನ್ನು ಓದೋದಾದರೆ, ಏನಚ್ಚರಿಯೋ ಗೌತಮ ಮುನಿ ಪರಿತ್ಯಕ್ತ ಮನದಳಂದು ಆದುದಹ ಭೂನಭಗಳೊಲಿದು ಕೇಳುವ ಆಖ್ಯಾನ ಮಧು ಪುಣ್ಯ ಪಾಪ ದರ್ಶನ ಮುಕುರಂ ಅಂತ ಹೇಳ್ತಾರೆ. ಇಲ್ಲಿ ಈ ಕಥೆಯಲ್ಲಿರುವಂಥ ಪುಣ್ಯ ಪಾಪಗಳನ್ನು ನೋಡುವುದಕ್ಕೆ, ಅಂದರೆ ಜಗತ್ತಿನ ಪುಣ್ಯ ಪಾಪಗಳನ್ನು ನೋಡುವುದಕ್ಕೆ ದರ್ಶನ ಮುಖುರ ಯಾವುದು ಅಂದರೆ ಅದನ್ನು ಕನ್ನಡಿ. ಕನ್ನಡಿ ಯಾವುದು ಈ ಪುಣ್ಯ ಪಾಪಗಳನ್ನು ನೋಡ್ಕೊಳ್ಳೋಕ್ಕೆ? ಇಡೀ ಭೂಮಿ ಭೂಮಿ ಆಕಾಶಕ್ಕೆ ಅವ್ರು ಹೇಳ್ತಾ ಇರೋದು ಭೂಮಿ ಆಕಾಶ, ಆಕಾಶ ಭೂನಭಗಳು ಎಲ್ಲದಕ್ಕೂ ಈ ಪುಣ್ಯ ಪಾಪಗಳನ್ನ ನೋಡ್ಕೊಳ್ಳೋದಕ್ಕೆ ಇರುವಂಥ ಒಂದು ಕನ್ನಡಿ ಯಾವುದು, ರನ್ನಗನ್ನಡಿ ಯಾವುದು ಅಂದರೆ ಅದು ಇದೆ ಈ ಆಖ್ಯಾನವೇ ಅಂತ ಅವ್ರು ಹೇಳ್ತಾರೆ. ದಾಶರಥಿ ರತ್ನನಂ ಮುನಿ ಕೌಶಿಕ ಗುರು ಕರೆತರುತ್ತಯೋಧ್ಯ ಪುರೀಂ. ಅಯೋಧ್ಯೆಯಿಂದ ಅದನ್ನು ಅವ್ರನ್ನ ಕರ್ಕೊಂಡು ಬಂದರು. ದಾಶರಥಿ ರತ್ನನನ್ನ ಮುನಿ ಕೌಶಿಕ ವಿಶ್ವಾಮಿತ್ರರು ಕರ್ಕೊಂಡು ಬಂದರು. ಪ್ರಾಸಂಗಿಕ ಕಥೆಗಳಿನ ಆಯಾಸವ ನೀಗಿಸುತ್ತೆ ಪಯಣಗೈದ ದಿವಸಂ. ಅವರು ಆಯಾಸವನ್ನೆಲ್ಲ ಹೆಂಗೆ ಕಳೀತಾ ಇದ್ರು ಅಂದರೆ ಕಥೆಗಳನ್ನು ಹೇಳೋದ್ರ ಮೂಲಕ. ಕೌಸ ಅಹಲ್ಯೆಯ ಕಥೆಯನ್ನು ರಾಮನಿಗೆ ಅವರು ಚಿಟಿಕೆ ಚಪ್ಪರದಂತೆ ಹೇಳಿ ಮುಗಿಸ್ತಾರೆ. ಜನಶೂನ್ಯದ ಮಹಾಶ್ರಮ ದನಿಲಂ ರಘುವರನ ಪುಣ್ಯ ಗಂಧವನೊಯ್ಯಲ್ ಮಿನುಗು ಮಿನುಗಿತ್ತೊಂದಸ್ಫುಟ ಅಸ್ಫುಟಂ ಮಾನಿನಿ ರೂಪಂ ಮೊರೆ ಇಡುತ್ತಲ್ ಆರ್ತಸ್ವರದಿಂ. ಅಂದರೆ ಯಾವುದೋ ಒಂದು ಆ ಜನ ಆ ಜನಶೂನ್ಯದ ಅಂದರೆ ಯಾರೂ ಜನ್ ನಿರ್ಜನವಾಗಿರುವಂಥ ಒಂದು ಆಶ್ರಮಕ್ಕೆ ಅವರು ಬರ್ತಾ ಇದ್ದಂತೆಯೇ ಅಲ್ಲಿ ಯಾವುದೋ ಒಂದು ಧ್ವನಿ ಇವರಿಗೆ ಕೇಳಿಸುತ್ತೆ. ಯಾವುದು ಆರ್ತ ಧ್ವನಿ ಅದು ಅಂದರೆ ಅದು ಅಹಲ್ಯೆಯ ಧ್ವನಿ. ಅಂದರೆ ಮೂಲ ರಾಮಾಯಣದಲ್ಲಿ ಅಹಲ್ಯೆ ಕಲ್ಲಾಗುತ್ತಳೆ ಅನ್ನುವ ಪ್ರಸಂಗ ಇಲ್ಲ. ಅದನ್ನು ಕಾಳಿದಾಸಾದಿಗಳು ಆಮೇಲೆ ಅದನ್ನು ತಗೊಂಡು ಬಂದರು. ತುಂಬ ಚೆನ್ನಾಗಿರುವಂಥ ಒಂದು ಒಂದು ಅದು ಪ್ರಯೋಗ ಅದು. ಆದರೆ ಇಲ್ಲಿ ರಾಮ ಬರ್ತಾ ಇರುವಂಥ ಗಾಳಿ, ಆ ಪುಣ್ಯಗಂಧ, ಆ ಗಂಧದಿಂದನೇ ಆ ಆ ಗಾಳಿಯ ಸೋಕಿ ಅಹಲ್ಯೆ ಪ್ರತ್ಯಕ್ಷ ಆಗ್ತಾಳೆ. ಅಹಲ್ಯೆ ಅದೃಶ್ಯಳಾಗಿರ್ತಾಳೆ, ಯಾರ ಕಣ್ಣಿಗೂ ಕಾಣ್ತಿರಲ್ಲ ಅನ್ನುವುದು ಮೂಲ ರಾಮಾಯಣದಲ್ಲಿರುವಂಥ ವಿಷಯ. ಅದನ್ನೇ ಇವರು ತಗೊಂಡಿದ್ದಾರೆ. ರಾಮನ ಗಾಳಿ ಸೋಕಿದ ತಕ್ಷಣ ಆಗ ಅಹಲ್ಯೆ ಪ್ರತ್ಯಕ್ಷ ಆಗ್ತಾಳೆ. ಅವಳು ಹೇಳ್ತಾಳೆ, ತಂದೆ ಬಂದೆಯ ಪತಿತ ಬಂಧು ಬಂದೆಯ ಕೃಪೆಯ ನಿಂದು ತಂದಿಹೆಯ ಕೌಸಲ್ಯೆಯ ಕಂದ, ಸಂದ ದುರಿತವ ಹರಿಸೆ ಬೆಂದ ಹರಣವ ತಣಿಸೆ ಬಂದಿಹೆಯ ಪುಣ್ಯನಿಧಿ ಕರುಣೆಯಿಂದ, ಕಾದು ಸಾಸಿರ ಯುಗವ ಕಾದೆದೆಯ ಬೇವಸವ ಸೈಸಿಹೆನು ನಿನ್ನ ಕಾಣ್ಬಾಸೆಯಿಂದ, ನೋಡುದೊರೆ ಎನ್ನಿರವ ನೀಡಿಂದು ಕನಿಕರವ ಕಡೆಹಾಯಿ ಸೆನ್ನನಿ ಕಲುಷದಿಂದ. ಕಲುಷದಲ್ಲಿ ಬಿದ್ದ್ಬಿಟ್ಟಿದ್ದೀನಪ್ಪ, ಯಾವುದೋ ಕ್ಷಣದಲ್ಲಿ ಒಂದು ಕ್ಷಣದ ಆಸೆಗೋಸ್ಕರ ಕಲುಷದಲ್ಲಿ ಬಿದ್ದಿದ್ದೀನಿ, ನನ್ನ ಮೇಲೆ ಕರುಣೆಯಿಂದ ಬಂದ್ಯೇನಪ್ಪ, ಬಂದ್ಯಾ, ನನ್ನನ್ನು ಈಗ ಈ ಕಲುಷದಿಂದ ದೂರ ಮಾಡ್ತೀಯಾ, ನನ್ನನ್ನು ನನ್ನ ಮೇಲೆ ಕರುಣೆ ತೋರಿಸ್ತೀಯಾ.
ಸಾಸಿರ ಯುಗ, ಸಾಸಿರ ಯುಗವನ್ನ ಕಳೆದ್ಬಿಟ್ಟಿದ್ದೀನಿ ಈ ಕಲುಷದಲ್ಲಿ, ನನ್ನನ್ನು ಬಗೆಹರಿಸಪ್ಪ, ನನ್ನನ್ನು ಸರಿದೋರಪ್ಪ, ನನ್ನನ್ನು ಪುಣ್ಯ ಪುಣ್ಯ ಹರಿಸಪ್ಪ ನನ್ನ ಮೇಲೆ ಅಂತ ಕೇಳ್ಕೊತಾ ಇದ್ದಾಳೆ ಅಹಲ್ಯೆ. ವಂದಿಪೆನೇ ನಿನ್ನಡಿಯ ಸೋಂಕಲ್ಕೆ ಶುಚಿತೆ ಇಲ್ಲ. ನಿನ್ನನ್ನು ನಿನ್ನ ಪಾದಸ್ಪರ್ಶ ಮಾಡೋಣ ಅಂದರೆ ನನ್ನ ಹತ್ರ ಶುಚಿತೆ ಇಲ್ಲ, ಇವಾಗ ನಾನು ಮೈಲಿಗೆ ಆಗಿದ್ದೀನಿ. ಸಂದ ಋಷಿಪನೇ ಎನ್ನ ಕಂಗೊಳಲು ಕಾಂತಿ ಇಲ್ಲ. ನಿನ್ನ ನೋಡೋಣ ಅಂದರೆ ನನ್ನ ಕಣ್ಣಲ್ಲಿ ಕಾಂತಿ ಎಲ್ಲ ಹೊರಟೋಗಿದೆ, ಕಾಂತಿನೇ ಇಲ್ಲ. ಆ ಕಲುಷದಿಂದ ನನ್ನ ಕಾಂತಿ ಹೊರಟೋಗಿದೆ. ದಂದುಗವ ಬಣ್ಣಿಪೆನೆ ಮನಸ್ಸಿನಲ್ಲಿ ಧೈರ್ಯಮಿಲ್ಲ. ನನ್ನ ಕಥೆ ಏನು ಅಂತ ಹೇಳ್ಕೊಳ್ಬೇಕಾ? ಹೇಳ್ಕೊಳ್ಳೋದಕ್ಕೆ ನನ್ನ ಹತ್ರ ಧೈರ್ಯ ಇಲ್ಲ, ಹೆಂಗೆ ಹೇಳ್ಕೊಳ್ಳಿ? ನೋಡಿ, ಇದು ಇದೆಂಥ ಅದ್ಭುತವಾಗಿರುವಂಥ ಸನ್ನಿವೇಶ ಅಂದರೆ ಜಗತ್ತಿನ ಯಾವ ಕಾವ್ಯವೂ ಈ ಥರದ ಒಂದು ಸನ್ನಿವೇಶವನ್ನು ನಿರ್ಮಾಣ ಮಾಡಿಯೇ ಇಲ್ಲ. ತನ್ನ ಮಗನಿಗಿಂತ ಚಿಕ್ಕ ವಯಸ್ಸಿನ ಒಬ್ಬ ಹುಡುಗನ ಹತ್ರ ತನ್ನ ಯಾವುದೋ ಕಾಲದ ಹಾದರದ ಕಥೆಯನ್ನು ಹೇಳ್ಕೊಳ್ಬೇಕು ಅಂದರೆ ಎಂಥ ಜಟಿಲವಾಗಿರುವಂಥ ವಿಷಯ. ಅವಳು ಅದನ್ನೇ ಹೇಳ್ತಾಳೆ, ದಂದುಗವ ಬಣ್ಣಿಪೆನೆ ಮನಸ್ಸಿನಲ್ಲಿ ಧೈರ್ಯಮಿಲ್ಲ. ಧೈರ್ಯ ಇಲ್ಲಪ್ಪ, ನನ್ನ ಮನಸ್ಸಲ್ಲಿ ಧೈರ್ಯ ಇಲ್ಲ ನನ್ನ ಕಥೆಯನ್ನು ಹೇಳ್ಕೊಳ್ಳೋಕ್ಕೆ, ನನ್ನ ನಾನು ಜಾರಿ ಬಿದ್ದ ಕಥೆಯನ್ನು ಹೇಳ್ಕೊಳ್ಳೋಕ್ಕೆ. ಮುಂದೆ ಗತಿಯೇ ನನಗೆ ಚರಣದಲ್ಲಿ ಶರಣುದೋರೈ. ನನಗೆ ಬೇರೆ ಏನು ಗತಿ ಇಲ್ವೇ ಇಲ್ಲ, ನೀನೇ ಗತಿ ಅಂತ ಅವಳು ಶರಣಾಗ್ತಾ ಇದ್ದಾಳೆ. ನಾಣಹುದು ತಂದೆ ಭಿನ್ನಯಿಸಲೆನ್ನ ಕಥೆಯ. ನಾಚಿಕೆ ಆಗುತ್ತೆ ನನಗೆ, ನನ್ನ ಕಥೆಯನ್ನು ಹೇಳ್ಕೊಳ್ಳೋಕ್ಕೆ ನಾಚಿಕೆ ಆಗುತ್ತೆ ನನಗೆ. ಆತ್ಮದವನತಿಯ ಸುಖ ಚಪಲ ಕೃತಿಯ. ನಾನು ಜಾರಿ ಬಿದ್ದಿದ್ದು, ಇಂದ್ರನ ಪ್ರಲೋಭನೆಗೆ ಒಳಗಾಗಿದ್ದು ಸುಖ ಚಪಲ ಕೃತಿಯಿಂದ, ಆತ್ಮದ ಅವನತಿಯ ಕಾರಣಕ್ಕೆ. ಆತ್ಮ ಆವಾಗ ಅವನತಿಯಾಗಿತ್ತು, ಆ ಕಾರಣದಲ್ಲಿ ನಾನು ನನ್ನ ಸುಖ ಚಪಲ ಕೃತಿಯನ್ನು ನಾನು ಹೆಂಗೆ ಹೇಳ್ಕೊಳ್ಳಿ ನಾನು? ಕಾಮನೆಯ ಬೇರ್ಗಳೆಲ್ಲಿಹುವು ಅರಸಲಂಜುವೆನು. ಈ ಕಾಮನೆ ಅನ್ನುವುದರ ಬೇರು ಅದು ಎಲ್ಲಿದೆ? ಅದನ್ನ ನೆನೆಸ್ಕೊಂಡ್ರೆ ಭಯ ಆಗುತ್ತೆ ನನಗೆ, ಅದನ್ನು ಹುಡುಕೊಂಡು ಹೋಗೋಕ್ಕೆ ಭಯ ಆಗುತ್ತೆ ನನಗೆ. ಹೊರಗೋ ಎನ್ನೊಳಗೋ ತನುವೊಳೋ ಮನದೊಳೋ, ಎಲ್ಲಿದೆ ಅದು? ದೇಹದಲ್ಲಿದೆ ಅಂತ ಹೇಳದ, ಮನಸ್ಸಲ್ಲಿದೆ ಅಂತ ಹೇಳದ, ಎಲ್ಲಿದೆ ಅದು? ಒಳಗಿದೆಯೋ ಹೊರಗಿದೆಯೋ? ಅಂದರೆ ಇಂದ್ರಿಯಗಳ ಕಾರಣಕ್ಕೆ ಪ್ರಲೋಭನೆ ಉಂಟಾಗ್ತಾ ಇದೆಯೋ ಅಥವಾ ಮನಸ್ಸೊಳಗಡೆನೆ ಆ ಥರದೊಂದು ಮೆಕ್ಯಾನಿಸಮ್ ಇದೆಯೋ ನಮ್ಮದು? ಏನು ಏನು ಅಂತ ಹೇಳೋದು ಅದನ್ನು? ವಿಪಿನ ವಾಸದಿನೇನು, ತಪ ತಪದ ಶೋಷದಿನೇನು, ವ್ರತಚರ್ಯೆಯಿಂದೇನು, ಶ್ರುತಿನೇನು. ಆಶ್ರಮದ ವಾಸನೆ ಈ ಥರದ ಸುಖ ಚಪಲವನ್ನ ಕಡಿಮೆ ಮಾಡುತ್ತಾ? ಕಡಿಮೆ ಮಾಡಂಗಿದ್ದಿದ್ರೆ ಮಾಡಬೇಕಾಗಿತ್ತಲ್ಲ ನನಗೆ. ವ್ರತಚರ್ಯೆ, ತಪಸ್ಸು, ಇದೆಲ್ಲ ಈ ವೇದಗಳು, ವೇದಗಳನ್ನ ಕೇಳ್ತಾ ಇದ್ದೀನಿ, ಶ್ರುತಿ ಇನ್ನೇನು, ಎಲ್ಲವನ್ನು ಕೇಳೋ ಆಶ್ರಮದಲ್ಲಿದ್ದೀನಿ, ಆಶ್ರಮದಲ್ಲಿದ್ದೂ ಜಾರು ಬಿದ್ದಿದ್ದೀನಿ ಅಂತ. ಪ್ರಕೃತಿ ಸ್ವಕೃತಿಯೊಳೆ ವಿಷಕಣವ ಹುದುಗಿಸಿರೆ ಋಷಿಧರ್ಮ ಸರ್ ಋಷಿ ಸಧರ್ಮಿತೆ ಏನು ವಂಶವೇನು. ಎಂಥ ಅದ್ಭುತವಾಗಿರುವಂಥ ಮಾತು. ಪ್ರಕೃತಿ ನಮ್ಮ ಸ್ವಕೃತಿ ಒಳಗಡೆನೆ ಈ ಥರದೊಂದು ವಿಷಕಣವನ್ನು ಹುದುಗಿಸಿಟ್ಬಿಟ್ಟಿದೆ, ನಮ್ಮ ಒಳಗಡೆನೇ ಇದೆ ಅದು. ಆ ವಿಷಕಣ, ಈ ಜಾರುವಿಕೆ ಅನ್ನೋದು, ಈ ಥರದ್ದು ಏನೇನೋ ಇದೆಯಲ್ಲ, ಸುಖ ಚಪಲ ಕೃತಿ ಅನ್ನೋದು, ಇದೆಲ್ಲ ನಮ್ಮ ಒಳಗಡೆನೆ ವಿಧಿ ನಮ್ಮ ಒಳಗಡೆನೆ ಹಾಕಿಟ್ಬಿಟ್ಟಿದೆ. ಇದನ್ನ ಹೆಂಗಪ್ಪ ಸರಿ ಮಾಡ್ಕೊಳ್ಳೋದು? ಋಷಿ ಸಧರ್ಮಿತೆ, ನಾನು ಋಷಿಯ ಹೆಂಡತಿನೇ ಇರ್ಬೋದು, ಆದರೂ ಜಾರ್ ಬಿದ್ನಲ್ಲ, ಇದು ಏನು ಏನು ಅಂತ ಅರ್ಥ ಮಾಡ್ಕೊಳ್ಳೋದು ಇದನ್ನ ಅಂತ ಹೇಳ್ತಾರೆ. ಚಂಚಲದ ರಕ್ತ ನಿಶ್ಚಲಬಹುದೇ ಹೋಮವಿಧಿ? ಎಂಥ ಪ್ರಶ್ನೆ ಡಿ ವಿ ಜಿ ಅವ್ರು ಕೇಳ್ತಾರೆ. ಚಂಚಲದ ರಕ್ತ, ರಕ್ತ ಇರದೇನೆ ಹರಿಯಕ್ಕೆ, ಆ ರಕ್ತ ಹರಿಯುವಂಥ ರಕ್ತ, ವಾಟರ್ ಫೈಂಡ್ಸ್ ಇಟ್ಸ್ ಲೆವೆಲ್ ಅಂತ ಹೇಳ್ತೀವಲ್ಲ, ಆ ಥರದ ರಕ್ತ ಅದು ಹೋಮದ ಈ ವಿಧಿಯಿಂದ, ಹೋಮದ ವಾಸನೆಯಿಂದ, ಹೋಮದ ಈ ಥರದ ಚಟುವಟಿಕೆಗಳಿಂದ ಅದು ಕಾನ್ಸ್ಟೆಂಟ್ ಆಗಿರಬೇಕು, ಅದು ಹರಿಬಾರ್ದು, ಹಳ್ಳ ಇರೋ ಕಡೆಗೆ ಹರಿಬಾರ್ದದು ಅಂತ ಹೇಳಿದ್ರೆ ಅದು ಸಾಧ್ಯನಾ ಅದು ಅಂತ ಕೇಳ್ತಾರೆ. ಮಾಂಸ ದುಬ್ಬೆಗವನ್ ಆಶ್ರಮ ಪವನನ್ ಇಳಿಸಲಹುದೇ? ಈ ಆಶ್ರಮದ ಒಂದು ವಾಸನೆ, ಆಶ್ರಮದ ಗಾಳಿ, ಅದು ನಮ್ಮ ಒಳಗಡೆ ಆಗ್ತಾ ಇರುವಂಥ ಮಾಂಸದ ಉಬ್ಬೆಗ ಅದನ್ನ ಕಡಿಮೆ ಮಾಡುತ್ತಾ? ಅದು ಕಡಿಮೆ ಮಾಡಲ್ಲ ಅನ್ನುವುದು ಗೊತ್ತಾಗ್ಬಿಟ್ಟಿದೆ. ಮಾನುಷ್ಯ ದಾಹವಂ ತೀರ್ಥಜಲ ತಣಿಸಲಹುದೇಂ? ಈ ಮಾನುಷ್ಯ ದಾಹ ಅನ್ನುವುದು ಏನಿದೆಯೋ, ಮನುಷ್ಯನ ದಾಹ, ಅದನ್ನ ತೀರ್ಥಜಲಗಳು ತಣಿಸ್ತದೆಯಾ? ತನುವು ಬಾಳ್ದಿರೆ ಮನಸ್ಸು ಸತ್ತಪುದೆಂತು ದೊರೆಯೇ? ಮನಸ್ಸು ಕೊಟ್ಟಿದ್ದು ಇಂದ್ರನಿಗಪ್ಪ, ಈಗ ಮನಸ್ಸು ಇಂದ್ರನಿಗೆ ಕೊಡಬಾರ್ದು, ಅದನ್ನು ತೆಗೆದು ಬಿಡಬೇಕು ಅಂದ್ರೆ ಮನಸ್ಸಿರೋದು ದೇಹದಲ್ಲಲ್ವಾ? ಹೇಗೆ ದೇಹ ಸಾಯಿದೆ, ಮನಸ್ಸು ಹೆಂಗೆ ಸಾಯುತ್ತೆ? ಮನಸ್ಸನ್ನು ಹೆಂಗೆ ಆ ಥರ ಕ್ಲೀನ್ ಮಾಡ್ಕೊಳ್ಳೋದು ಹೆಂಗೆ ಅದು ಅಂತ ಕೇಳ್ತಾ ಇದ್ದಾಳೆ. ಕಡಲಿನುರುಬನು ಸವರೆ ಕರೆಯ ಮಣ್ಣಲ್ ಮಣ್ ಮಣಲಿಂದೇನು, ಸಿಡಿಲ ಬಿರುಬಿಗೆ ಕೊಡೆಯ ಅರಹದೇನು, ಒಳ್ಪಕ್ಕ ಮುಳ್ಮೊನೆಗೆ ಬಿಚ್ಚಣಿಗೆ ಎಂದೇನು. ಕಾಲ್ಗೆ ಮುಳ್ಳು ಚುಚ್ಕೊಂಡ್ರೆ ಬೀಸಣಿಗೆ ಬೀಸಿದ್ರೆ ಆ ಮುಳ್ಳು ಹೋಗುತ್ತಾ? ಜೀವತಾಪಕ್ಕೆ ತರ್ಕ ಯುಕ್ತಿ ಏನು? ಜೀವತಾಪಕ್ಕೆ ಈ ಥರದ ತರ್ಕದ ಯುಕ್ತಿ ಏನಾದ್ರು ನಮಗೆ ಸಹಾಯಕ್ಕೆ ಬರುತ್ತಾ? ಎಣ್ಣೆಯಲ್ಲಿ ಜಿಡ್ಡೆನುತ ಎಳ್ಳ ತೊಳೆದೊಡದೇನು? ಎಣ್ಣೆಯಲ್ಲಿ ಜಿಡ್ ಎಳ್ಳಲ್ಲಿ ಎಣ್ಣೆ ಇದೆ, ಆ ಎಣ್ಣೆಯನ್ನು ನಾನು ಹೋಗಿಸ್ಬೇಕು, ಅದರ ಜಿಡ್ಡನ್ನು ಹೋಗಿಸ್ಬೇಕು ಅಂತ ಎಳ್ಳನ್ನು ತೊಳೆದ್ರೆ ಜಿಡ್ಡೋಗುತ್ತಾ? ಎಣ್ ಎಳ್ಳಿನ ಒಳಗಡೆ ಇರೋದೇ ಎಣ್ಣೆ. ಸೊ ಎಣ್ಣೆಯಲ್ಲಿ ಜಿಡ್ಡೆನುತ ಎಳ್ಳ ತೊಡೆದೊ ತೊಳೆದೊಡದೇನು? ಎಳ್ಳನ್ನು ತೊಳೆದ್ರೆ ಎಣ್ಣೆಯ ಜಿಡ್ಡು ಹೋಗುತ್ತಾ? ಬೇವು ಕಹಿ ಎಂದು ಪಾಲೋ ಪಾಲೊರೆದೊಡೇನು? ಬೇವು ಕಹಿ ಅಂದ್ಬಿಟ್ಟು ಅದರ ಬೇರಿಗೆ ನಾವು ಹಾಲನ್ನು ಹಾಕಿದ್ರೆ ಆ ಬೇವು, ಬೇವಿನ ಕಹಿ ಅದು ಹೋಗುತ್ತಾ? ಅದು ಅದು ಹೋಗಲ್ಲ. ಅದರ ನೇಚರ್ ಇರೋದೇ ಹಾಗೆ, ಅದು ಕಹಿಯಿಂದನೇ ಮಾಡಲ್ಪಟ್ಟಿರೋದು. ಈ ಥರದ ಹಲವು ಪ್ರಶ್ನೆಗಳನ್ನು ಇಟ್ಕೊಂಡು ಅವ್ರು ಏನು ಹೇಳಕ್ಕೆ ಹೊರಡ್ತಿದ್ದಾರೆ, ಅಹಲ್ಯೆಯ ಬಾಯಲ್ಲಿ ಏನು ಹೇಳ್ಸಕ್ಕೆ ಹೊರಡ್ತಾ ಇದ್ದಾರೆ ಅಂದರೆ, ಪ್ರಕೃತಿ ಈ ಮೋಹ ಅನ್ನುವುದನ್ನ ಮನುಷ್ಯನ ದೇಹದ ಒಳಗಡೆ ಇಟ್ಬಿಟ್ಟಿದೆ. ಅದು ಅದರಿಂದ ಹೊರಗೆ ಬರೋಕ್ಕೆ ಒಂದು ಬೇರೆ ವಿಶೇಷವಾಗಿರುವಂಥ ಸಂಸ್ಕಾರ, ಅದ್ರ ಬಗ್ಗೆ ಇಲ್ಲಿ ಮಾತಾಡಲ್ಲ ಅವರು. ಆದರೆ ಅದಿದೆ, ಒಳಗಡೆನೇ ಇದೆ. ಸೊ ಜಾರುವಿಕೆ ಅನ್ನೋದು ಮನುಷ್ಯನ ಹೃದಯದ ಒಳಗಡೆ ಇದೆ. ಅದು ಅದು ಅದೇ ಥರನೇ ಆ ಮಾ ಆ ಅಸ್ಥಿ ಇಲ್ಲ ಮುಂದಿನ ಸಾಲಲ್ಲಿ ಹೇಳ್ತಾರೆ, ಅಸ್ಥಿಯೊಳೆ ನೆಲೆಸಿರ್ದು ರುಧಿರ ರುಧಿ ರುಧಿರದೊಡವೆರೆದು ಪರಿದು ಕಣ್ಗಿವಿಗಳಾಟ ಕೋಟಲೆಗಳಿಂ ಕೆರಳಿ ಮರಳಿ ಎದೆಯ ಕುದಿಸುವ ಮಧುಕ ಕಣ ಮಧುಕ ಕಣವ ವಿಧಿ ನಮ್ಮೊಳಿರಿಸಲ್. ವಿಧಿ ನಮ್ಮೊಳಗಡೆನೆ ಇರಿಸ್ಬಿಟ್ಟಿದೆ ಇದನ್ನೆಲ್ಲ ಅಂತ. ಮರೆತದನು ಜೀವಿಗಳ ನಿಂದಿಪರು ಧರ್ಮವಿದರೇ. ಇದನ್ನೆಲ್ಲ ವಿಧಿ ನಮ್ಮೊಳಗಡೆ ಇಟ್ಟಿದೆ. ಆದರೆ ನಾವು ವಿಧಿಯನ್ನ ಬೈದೆ, ವಿಧಿಯನ್ನ ಇದಕ್ಕೆ ಬೈಬೇಕು ಆ್ಯಕ್ಚುಲಿ. ವಿಧಿಯನ್ನ ಬೈದೆ ನಾವು ಯಾರನ್ನು ಬೈತಾ ಇದ್ದೀವಿ? ಜೀವಿಗಳನ್ನ ಬರೀತಾ ಬೈತಾ ಇದ್ದೀವಿ. ಇದನ್ನ ಯಾರು ಮರ್ತುಬಿಟ್ಟು ಯೋಚನೆ ಮಾಡ್ತಾ ಇದ್ದಾರೋ, ವ್ಯಕ್ತಪಡಿಸ್ತಾ ಇದ್ದಾರೋ, ಅವರು ಆ ವಿಧಿಯ ಕೈಗೊಂಬೆಗಳಾಗಿ ಆಟ ಆಡ್ತೀಯಾರೋ ಆ ವ್ಯಕ್ತಿಗಳನ್ನ ಬೈದ್ರೆ ಏನ್ ಏನ್ ಪ್ರಯೋಜನ, ಏನಾಗುತ್ತೆ ಅದರಿಂದ ಅಂತ ಹೇಳ್ತಾರೆ. ಈ ಕಾವ್ಯ ತುಂಬ ಸ್ವಾರಸ್ಯವಾಗಿರುವಂಥ ಕಾವ್ಯ. ನಮಗೆ ಇದನ್ನ ಮುಂದಕ್ಕೆ ಪೂರ್ತಿ ಓದಬಹುದು, ಆದರೆ ಅದರ ಅದರ ಸ್ವಾರಸ್ಯ ನಾವು ಈ ಕೃತಿಯನ್ನು ಇಟ್ಕೊಂಡು ಓದ್ದಾಗ್ಲೇ ನಮ್ಗೆ ಅರ್ಥ ಆಗುತ್ತೆ ಅಂತ. ಈ ಈ ಪರ್ಟಿಕ್ಯುಲರ್ ಸೀಕ್ವೆನ್ಸಲ್ಲಿ ಏನಾಗುತ್ತೆ ಅಂದರೆ, ಅಹಲ್ಯೆ ಬಂದು ಅವಳ ಇಂಗಿತವನ್ನು ಅವಳು ಹೇಳ್ತಾಳೆ. ಆಮೇಲೆ ಇಂದ್ರ ಬರ್ತಾನೆ, ಇಂದ್ರ ಪ್ರತ್ಯಕ್ಷ ಆಗ್ತಾನೆ ಆಕಾಶದಲ್ಲಿ. ಇಂದ್ರ ಬಂದು ಅವನ ಮನಸ್ಸಲ್ಲಿ ಏನೇನಾಯ್ತು, ಅವನು ಹೆಂಗೆ ಜಾರ್ದ ಅದನ್ನು ಅವನು ಹೇಳ್ತಾನೆ. ಮೂರು ಜನಕ್ಕೂ ಶಾಪ ಆಯಿತು, ಇವರಿಬ್ಬರಿಗಂತೂ ಶಾಪ ಆಯಿತು, ಅಹಲ್ಯೆಗೆ ಮತ್ತು ಇಂದ್ರನಿಗೆ ಶಾಪ ಆಯಿತು. ತುಂಬ ಕಠೋರವಾಗಿರುವಂಥ ಶಾಪ ಇಬ್ರಿಗೂ, ಅಹಲ್ಯೆಗೆ ಮತ್ತು ಇಂದ್ರನಿಗೆ. ಈ ಇಬ್ರಿಗೆ ಶಾಪ ಕೊಟ್ಟಂತ ಗೌತಮ ಮುನಿಯ ಕಥೆ ಏನು? ಅವನಿಗೂ ಶಾಪನೇ ಅದು. ನಾವು ಯಾರನ್ನೋ ಶಪಿಸಿ ಬೈದು ದೂರ ಇಟ್ವಿ ಅಂದರೆ ನಾವು ಅಷ್ಟರ ಮಟ್ಟಿಗೆ ಅವರಿಂದ ದೂರ ಇದ್ದೀವಿ ಅಂತ ಅರ್ಥ ಅಲ್ವಾ? ಸೊ ಗೌತಮ ಮುನಿ ಹಾಗೆ ಆದರು. ಸೊ ಈ ಮೂರೂ ಜನದ ಕೈಯಲ್ಲಿ ಡಿ ವಿ ಜಿ ಅವರು ಮಾತಾಡಿಸ್ತಾರೆ. ಮೂರೂ ಜನ ನನಗೇನಾಯಿತು ಈ ಸಹಸ್ರ ವರ್ಷಗಳಲ್ಲಿ, ನನಗೇನಾಯಿತು ನನಗೇನಾಯಿತು ಅನ್ನುವುದನ್ನು ಅವರು ಮೂರೂ ಜನ ವ್ಯಕ್ತಪಡಿಸ್ತಾರೆ. ಅದಾದಮೇಲೆ ರಾಮನ ಸಹಾನುಭೂತಿ, ರಾಮನ ಕರುಣೆ ಅದು ಎಲ್ಲವೂ ಹರಿಯುತ್ತೆ ಅವ್ರ ಮೂರೂ ಜನದ ಮೇಲೆ. ಮತ್ತು ಅದನ್ನು ವಿಶ್ವಾಮಿತ್ರ ಋಷಿಗಳು ಅವರು ಅವ್ರ ಮೂರು ಜನಕ್ಕೆ ಸಮಾಧಾನ ವ್ಯಕ್ತಪಡಿಸಿ ಅದನ್ನು ಈ ಕಾವ್ಯದಲ್ಲಿ ಅದನ್ನು ತಗೊಂಡಿದ್ದಾರೆ. ಅವ್ರನ್ನ ವಾಪಸ್ ಅವರ ಜೀವನ ತುಂಬ ಮುಂದಕ್ಕೆ ಚೆನ್ನಾಗಾಗಲಿ, ಈ ಥರದ ಒಂದು ನೋವನ್ನೇ ನೆನಪು ಮಾಡಿಕೊಂಡು, ಜಾರಿ ಬಿದ್ದದ್ದನ್ನೇ ನೆನಪು ಮಾಡಿಕೊಂಡು ಮುಂದಕ್ಕೆ ಹೋಗಬೇಡಿ, ನೀವು ಇದನ್ನು ಮರೆತು ಮುಂದಕ್ಕೆ ಹೋಗಿ ಅನ್ನುವ ಒಂದು ಸಮಾಧಾನವನ್ನು ಇವರು ವಿಶ್ವಾಮಿತ್ರ ಋಷಿಗಳು ಅವರು ಅಲ್ಲಿ ಕೊಡ್ತಾರೆ. ಇದು ಒಟ್ಟು ಒಂದು ಹತ್ತು ಹದಿನೈದು ಪುಟಗಳಲ್ಲಿ ಈ ಕಾವ್ಯ ಈ ಥರ ಅಹಲ್ಯೆಯ ಪ್ರಶ್ನೆ ಮುಂದು ಮುಂದುವರಿಯುತ್ತೆ. ಒಟ್ಟಾರೆ ಈ ಅಹಲ್ಯೆ ಪ್ರಶ್ನೆ, ಅಹಲ್ಯೆಯ ಪ್ರಶ್ನೆಯಲ್ಲಿ ನಾವು ನೋಡ್ಬೋದಾಗಿರೋದು ಏನು ಅಂದರೆ, ಇಲ್ಲಿ ಡಿ ವಿ ಜಿ ಅವರು ಹೇಳೋದು ಮತ್ತು ಈ ಕೃತಿಯನ್ನು ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳೋಕ್ಕೆ ಈಗಲೇ ಒಂದು ಮಾತು ಹೇಳ್ಬೋದು. ಅದನ್ನು ಅಂದರೆ ನಾನು ಈ ಕೃತಿಯನ್ನೇ ಅವಲಂಬಿಸಿಕೊಂಡು ರಾಜರತ್ನಂ ಅವರು, ಜೆ ಪಿ ರಾಜರತ್ನಂ ಅವರು ಶ್ರೀರಾ ಶ್ರೀಮಾನ್ ಡಿ ವಿ ಜಿ ಅವರು ಚಿತ್ರಿಸಿರುವ ಶ್ರೀರಾಮಚಂದ್ರ ಪ್ರಭು ಅನ್ನುವ ಕೃತಿಯನ್ನು ಇನ್ನೊಂದು ಹೊರತಂದಿದ್ದಾರೆ. ಇದು ಈ ಕೃ ಕಾವ್ಯಕ್ಕೆ ಇದು ಭಾಷ್ಯದಂತೆ ಇದೆ, ತುಂಬ ಅರ್ಥಪೂರ್ಣವಾಗಿ ಎಲ್ಲವನ್ನು ಇದು ಹಳ ಹಳಗನ್ನಡದಲ್ಲಿರುವುದರಿಂದ ಇದನ್ನು ತುಂಬ ಚೆನ್ನಾಗಿ ಸರಳಗನ್ನಡಕ್ಕೆ ಅವರು ಅರ್ಥಾಂತರ ಮಾಡಿದ್ದಾರೆ, ಭಾಷಾಂತರ ಅದನ್ನು ಸರಳಗೊಳಿಸಿದ್ದಾರೆ. ಅದನ್ನು ನಾವು ಓದಬೇಕು ಅಂತ ಅನ್ಸುತ್ತೆ. ಸೊ ಇದಾದಮೇಲೆ ಇಲ್ಲಿ ತಾರೆಯ ಪ್ರಶ್ನೆ ತಗೋತಾರೆ, ಆಮೇಲೆ ಮಂಡೋದರಿಯ ಪ್ರಶ್ನೆ, ರಾಮನ ಒಟ್ಟು ಚಟುವಟಿಕೆಗಳ ಬಗ್ಗೆ ರಾಮನ ಭಕ್ತರಿಗೆ ಮತ್ತು ಆತ ಆ ಕಾವ್ಯವನ್ನು ತುಂಬ ಚೆನ್ನಾಗಿ ಓದುವಂಥ ಯಾವುದೇ ಒಬ್ಬ ವ್ಯಕ್ತಿಗೆ ಬರಬಹುದಾಗಿರುವಂಥ ಎಲ್ಲ ಪ್ರಶ್ನೆಗಳನ್ನು ಡಿ ವಿ ಜಿ ಅವರು ತಾವು ಕೇಳ್ತಾ ಇಲ್ಲ ರಾಮನ್ಗೆ, ಆದರೆ ಆ ಪಾತ್ರಗಳ ಮೂಲಕ ಅವರು ಆ ಪ್ರಶ್ನೆಗಳನ್ನು ಕೇಳಿಸ್ತಾ ಇದ್ದಾರೆ, ಕೇಳಿಸಿ ರಾಮನಿಂದ ಉತ್ತರ ಕೊಡಿಸ್ತಾ ಇದ್ದಾರೆ. ಇದು ಅಷ್ಟೇ ಮಂಡೋದರಿ ಪ್ರಶ್ನೆಯನ್ನು ತುಂಬ ಅದ್ಭುತವಾಗಿರುವಂಥ ಪ್ರಶ್ನೆ ಮತ್ತು ಉತ್ತರ ಒಳಗೊಂಡಿದೆ. ಮತ್ತು ತುಂಬ ಜಟಿಲವಾಗಿರೋದು, ರಾಮನನ್ನ ನಾವು ಕಾಪಾಡೋಕೆ ಆಗಲ್ಲ ಅಂತ ಅನ್ಕೊಳ್ಳುವಂಥ ಒಂದು ಪ್ರಶ್ನೆ, ಅನ್ಯಾಯ ಮಾಡಿಬಿಟ್ಟ ಸೀತೆಗೆ ರಾಮ ಅಂತ ರಾಮ ಭಕ್ತರಿಗೂ ಅನ್ನಿಸುವಂಥ ಸ್ಥಿತಿ ಸೀತೆಯ ಪ್ರಶ್ನೆಯಲ್ಲಿ ಬಂದಿದೆ ಅನ್ನೋದು ಗೊತ್ತಾಗುತ್ತೆ. ಅದಾದಮೇಲೆ ಲೋಕಜನದ ಪ್ರಶ್ನೆ, ಅದಾದಮೇಲೆ ಲಕ್ಷ್ಮಣನ ಪ್ರಶ್ನೆ. ತುಂಬ ರಾಮನ ವಿರೋಧಿಗಳೆಲ್ಲ ಈ ಲಕ್ಷ್ಮಣನ ಪ್ರಶ್ನೆಯನ್ನು ಇಟ್ಕೊಂಡು ರಾಮನನ್ನು ಜರೀತಾರೆ. ಶಂಭೂಕವಧೆ, ಶಂಭೂಕವಧೆ ಆಗಿದ್ದು ಆ ಶಂಭೂಕ ಅನ್ನುವಂಥ ಒಬ್ಬ ತಪಸ್ ಮಾಡ್ತಾ ಇದ್ದಂಥ ಒಬ್ಬ ಶೂದ್ರನನ್ನು ರಾಮ ಕೊಂದು ಬಿಡ್ತಾನೆ. ಇದ್ರ ಬಗ್ಗೆ ಏನು ರಾಮನನ್ನು ಹೆಂಗೆ ಡಿಫೆಂಡ್ ಮಾಡೋಕ್ಕಾಗತ್ತೆ ಇದರಲ್ಲಿ ಅಂತ ಅದು ಲಕ್ಷ್ಮಣನ ಪ್ರಶ್ನೆಯನ್ನು ಓದಿದ್ರೆ, ಅದರಲ್ಲಿ ರಾಮನ ಉತ್ತರವನ್ನು ಕೇಳಿದ್ರೆ ನಮಗೆ ಅದಕ್ಕೂ ಸಮಾಧಾನ ಸಿಗುತ್ತೆ. ನಾನು ಇದು ಯಾವುದನ್ನು ಇದರ ಸ್ವಾರಸ್ಯವನ್ನು ಯಾವುದನ್ನು ಇಲ್ಲಿ ಹೇಳೋದಕ್ಕೆ ಹೊರಟಿಲ್ಲ, ಯಾಕೆಂದರೆ ಇದನ್ನು ನಾವು ಓದಾಗ ನಮಗೇ ಒಂದು ಕುತೂಹಲ ಉಂಟಾಗಿ ಸ್ವಾರಸ್ಯ ಅದರ ಅರ್ಥ ಅದರ ಸ್ವಾರಸ್ಯ ಅದು ನಮ್ಗೆ ಅರ್ಥ ಆಗುತ್ತೆ. ಸೊ ಈ ಪುಸ್ತಕದಲ್ಲಿ ಎರಡು ಅನುಬಂಧಗಳನ್ನು ಅವರು ಸೇರಿಸಿದ್ದಾರೆ. ಇಲ್ಲಿ ರಾಮನ ಮೇಲಿನ ಆಕ್ಷೇಪಣೆಗಳಿದೆಯಲ್ಲ, ಅದಕ್ಕೆ ಸಮಕಾಲೀನವಾಗಿ, ಅಂದರೆ ಆಗಿನ ಸಮಕಾಲೀನ ಅಲ್ಲ, ಈಗಿನ ಕಂಟೆಂಪರರಿಯಲ್ಲಿ ನೋಡ್ಬೋದಾಗಿರುವಂಥ ಎರಡು ಬೇರೆ ಬೇರೆ ದೃಷ್ಟಾಂತಗಳು. ಜೂಲಿಯಸ್ ಸೀಸರ್ದು ಒಂದು ಕೊಟ್ಟಿದ್ದಾರೆ ಮತ್ತು ಎಡ್ವರ್ಡ್, ಅವಂದು ಎಂಟನೇ ಎಡ್ವರ್ಡ್, ಅವನ ದೊರೆಯ ತ್ಯಾಗ, ಇದನ್ನ ರಾಮನಿಗೆ ಸಂವಾದಿಯಾಗಿ, ರಾಮಕಥೆಗೆ ಸಂವಾದಿಯಾಗಿ, ಕಂಟೆಂಪರರಿ ಕಥೆಗಳಾಗಿ ಅವರು ದೃಷ್ಟಾಂತವನ್ನು ಕೊಟ್ಟಿದ್ದಾರೆ. ಅಂದರೆ ತುಂಬ ಸರ್ತಿ ನಮ್ಗೆ ಏನನ್ಸುತ್ತೆ ಅಂದರೆ, ರಾಮನ ಕಥೆಯನ್ನು ಕೇಳಿದಾಗ ಇದೆಲ್ಲ ಸಾಧ್ಯನಾ ಅಂತ ಅನ್ಸುತ್ತೆ. ಆದರೆ ಇಂಗ್ಲೀಷ್ ಲಿಟ್ರೇಚರಲ್ಲಿ ಒಂದು ಮಾರ್ ಮಾತು ಬರುತ್ತೆ, ವಿಲ್ಲಿಂಗ್ ಸಸ್ಪೆನ್ಷನ್ ಆಫ್ ಡಿಸ್ಬಿಲೀಫ್ ಅಂತ. ಅಂದರೆ ಈ ಥರದ ಕಾವ್ಯಗಳನ್ನು ಓದಬೇಕಾದ್ರೆ ಇದು ಸಾಧ್ಯನಾ, ಇದು ಸಾಧ್ಯನಾ, ಇದು ಈ ಥರ ಆಗುತ್ತಾ ಅನ್ನುವ ಪ್ರಶ್ನೆಗಳನ್ನು ನಾವು ಕೇಳಬಾರ್ದು, ಯಾಕೆಂದರೆ ಇದು ಕಾವ್ಯ ಅಂತ. ಸೊ ಅದಕ್ಕೆ ಅಲ್ಲಿ ಒಂದೆರಡು ಮೂರು ಬೇರೆ ಬೇರೆ ದೃಷ್ಟಾಂತಗಳನ್ನು ಕೊಟ್ಟಿದ್ದಾರೆ. ಅದನ್ನು ನೋಡಿಕೊಂಡಾಗ ರಾಮನ ಜೀವನದಲ್ಲಿ ಇದು ಸಾಧ್ಯ ಅನ್ನುವುದು ನಮ್ಗೆ ಅರ್ಥ ಆಗುತ್ತೆ. ಒಟ್ಟಾರೆ ಈ ಒಟ್ಟು ಕೃತಿ ಏನನ್ನ ಮಾಡೋಕ್ಕೆ ಹೊರಟಿದೆ ಅಂದರೆ, ರಾಮನ ಕುರಿತಾಗಿ ನಮ್ಮ ಮನಸ್ಸಲ್ಲಿ ಮೂಡಬಹುದಾಗಿರುವಂಥ ಹಲವು ಪ್ರಶ್ನೆಗಳು ನಿವಾರಣೆಯಾಗಿ ರಾಮ ಒಂದು ಸುಂದರವಾಗಿರುವಂಥ ವ್ಯಕ್ತಿತ್ವ, ರಾಮ ತುಂಬ ಅದ್ಭುತವಾಗಿ ಈ ಥರದ ಎಲ್ಲ ಭಾವನಾತ್ಮಕ ಜಟಿಲತೆಗಳ ಜೊತೆಗೆ ಹೋರಾಡಿ ಹೊರಬಂದಿರುವಂಥ ಒಬ್ಬ ವ್ಯಕ್ತಿತ್ವ, ಅದು ಒಂದು ವ್ಯಕ್ತಿತ್ವ ಅನ್ನುವುದು ಈ ಕೃತಿಯಿಂದ ನಮಗೆ ಗೊತ್ತಾಗುತ್ತೆ. ಇದು ತುಂಬ ಅದ್ಭುತವಾಗಿರುವಂಥ ಪರಮಾರ್ಥಕ್ಕೂ ನಮಗೆ ಸಹಾಯ ಮಾಡ್ಬೋದಾಗಿರುವಂಥ ಒಂದು ಕೃತಿ. ನಾವೆಲ್ಲರೂ ಈ ಕೃತಿಯನ್ನು ಓದಬೇಕು. ರಾಮನವಮಿಯ ಈ ಸುಸಂದರ್ಭದಲ್ಲಿ ನಾವು ಈ ಕೃತಿಯನ್ನು ಓದುವುದು ತುಂಬ ಅರ್ಥಪೂರ್ಣವಾಗಿ ನಮಗೆ ರಾಮನವಮಿಯನ್ನು ಆಚರಣೆ ಮಾಡುವುದಕ್ಕೆ ಸಹಾಯ ಮಾಡುತ್ತೆ ಅಂತ ಹೇಳ್ತಾ ಈ ಅವಕಾಶಕ್ಕಾಗಿ ಧನ್ಯವಾದನ ಕೊಡ್ತಾ ನಮಸ್ಕಾರ.
जय रघुनंदन सीताराम, दशरथ नंदन जय श्री राम। सिया राम जय राम जय जय राम, चलो अयोध्या बुलाए राम।